ಈಗ ಕೂಡ ಅರ್ಥ ಆಗಲ್ಲ ಏನ್ ಬಂತು ಪ್ರತಿದಿನ ಮಾಡ್ತಾರ ನೋಡಿ ಪ್ರತಿದಿನ ಓಪನ್ ಮಾಡ್ತಾ ಇದ್ದಾರೆ ಇವತ್ತು ಹೋಗಿ ಇವರ ಜೊತೆಗೆ ಮಟ್ಟ ಕೇಸ್ ಮಾಡಿ ಕಳಿಸ್ತೇವೆ ಅವ್ರ ಮೇಲೆ ಒಂದು ರೌಡಿ ಶೀಟರ್ ಆಗಿದಿಲ್ಲ ಆಮೇಲೆ ಕೂಡ ಅರ್ಥ ಆಗ್ತಲ್ಲ ಈ ಫೋನ್ ಬೇರೆ ಮಾಡ್ತಾನೆ ಸೈಡ್ ಅಲ್ಲಿ ಕರ್ಕೊಂಡು ಹೋಗ್ಬೇಕು ప్రతి దినం అది ప్రతి దినం మార్తా ఇదరు దేకరణ నా కలిదిని యావరు ముఖాలి ఖాస్తాదే కి వర్గే ఏను ఆగల్ల రావుని దిర్ ఆర్మేలే ఏను అర్థా ఇల్ల ఆర్గే ఒమ్నే కేస్తదే బట్ నోడి అవరు అంతర గాడి పోలీస్ గాడి ఓర్దిదార కేస్ మరి మరి ఫార్ మరి సో ఆంచన పండి పొందనళ్ళే అండి ಊರಲ್ಲಿ ನೀವೇ ಸೇಲ್ ಮಾಡ್ತಾರ ಯಾರು ಬೇಡ ಹೇಳ್ತಾರ ಅವರೇ ಸೆಲ್ ಮಾಡ್ತಾರೆ ಸಮಸ್ಯೆ ಏನಿದೆ ನಿಮ್ಗೆ ಹೇಳಿ ಈಗ ಕೂಡ ಅರ್ಥ ಆಗಲ್ಲ ನೀವು ಹೇಳ್ತಾರ ಮೊಬೈಲಲ್ಲಿ ನೀವೇ ಆಡ್ಲಾ ಯಾರು ಮಾಡ್ತಾ ಇದರ ಅದು ಮಟ್ಕಾ ಮಾಡಬಾರ್ದು ನಮಗೆ ಇಲ್ಲ ಗೊತ್ತು ನಿಮ್ಮ ಮೊಬೈಲ್ ಅದೇ ಪ್ರತಿ

ಎಣ್ಣೆ ಸಿಗುತ್ತೆ ಹೇಳಿ ಎಣ್ಣೆ ಸಿಗುತ್ತಾ ಸಿಗುತ್ತೆ ಇಲ್ಲಿ ಸಿಗುತ್ತೆ ಅದು ಹೇಳಿ ಕುಡಿತೀರ ನೀವು ನೀವು ಚೇಂಜ್ ಆಗಿದ್ದೀರಾ ವಿಜಯಕುಮಾರ್ گورلنگ اپایا رو راجپتر من صدر مہادلی پادپٹ یارا ہمم ناما نہ جنہ چن چم نوماتر نہ